ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಲೈಸೆನ್ಸ್ ಇಲ್ಲದೆ ಓಡಾಡ್ತಿದ್ದ ಕಾರುಗಳು ಸೀಸ್. ಝೂಮ್ ಕಾರ್ ಅಗ್ರಿಗೇಟರ್ಗಳಲ್ಲಿ ಜಾಯಿನ್ ಆಗಿದ್ದ ಕಾರುಗಳನ್ನ ಸೀಸ್ ಮಾಡಿದ ಖಡಕ್ RTO ಅಧಿಕಾರಿ ಕೃಷ್ಣಾನಂದ ಅಂಟಿ. ಝೂಮ್ ಕಾರ್ ಕಂಪನಿಯವರು ಮತ್ತು ಇತರ ಆಪ್ ಆಧಾರಿತ ಕಂಪನಿಗಳು ಖಾಸಗಿ ವಾಹನಗಳನ್ನ ಬಾಡಿಗೆ ರೂಪದಲ್ಲಿ ನೀಡುತ್ತಿದ್ದು, ಯಾವುದೇ ರೀತಿಯ ಅಗ್ರಿಗೇಟರ್ ಲೈಸೆನ್ಸ್ ಅಥವಾ ರೆಂಟ್ ಎ ಕ್ಯಾಬ್ ಲೈಸೆನ್ಸ್ ಇಲ್ಲದೆ ಕಾರ್ ಆಪ್ ಮೂಲಕ ಬಾಡಿಗೆಗೆ ನೀಡುತ್ತಿದ್ದು, ರಹದಾರಿ ಇಲ್ಲದೆ ಚಾಲನೆ ಮಾಡುತ್ತಿದ್ದ ಮತ್ತು ತೆರಿಗೆ ಪಾವತಿಸದೆ ವಂಚಿಸುತ್ತಿದ್ದ ಒಟ್ಟು 12 ಕಾರುಗಳನ್ನ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಾದ ಜಿಪಿ ಕೃಷ್ಣಾನಂದ ಮತ್ತು ಸೀನಿಯರ್ ಇನ್ಸ್ಪೆಕ್ಟರ್ ಸುರೇಶ್ ರವರು ಹಾಗೂ ಹಿರಿಯ ಮೋಟಾರು ವಾಹನ ನಿರೀಕ್ಷಕರಾದ AT Suresh, Prabhu N, Nandish SN, probationary motors ವಾಹನ ನಿರೀಕ್ಷಕರ ತಂಡವು ವಶಪಡಿಸಿಕೊಂಡಿದೆ. ಅದರಲ್ಲಿ ಹೊರ ರಾಜ್ಯದ 2 ವಾಹನಗಳು ಮತ್ತು BH ನೋಂದಾಯಿತ ವಾಹನಗಳು ಕೂಡ ಸೇರಿದೆ.
ಪರ ರಾಜ್ಯದ ವಾಹನಗಳನ್ನು ಬಂದು ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಇದೇ ರೀತಿ ಆಪರೇಷನ್ ಮಾಡಿಬಿಟ್ಟು ಅವ್ರಿಗೆ ಅಟ್ಯಾಚ್ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇದ್ದಾರೆ. ಇದನ್ನು ನಾವು ಬಿಡೋದಿಲ್ಲ.
ಬೇಕಾದ್ರೂ ವಸೂಲಿ ಬರುತ್ತೆ.
ಬನ್ನಿ ಇನ್ಸ್ಪೆಕ್ಟ್ರು.
ಸರ್, ಇವತ್ತು ಇಟ್ಕೊಂಡ್ಬಂದ್ವಿ ಸರ್. NOC ತಗೊಂಡು ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ಲ.
ಓವರ್ಲೋಡ್ ನಮ್ದು ಹೈಯೆಸ್ಟ್ ಸರ್ ಇಡೀ ಟೋಟಲ್ ಬ್ಯಾಂಗ್ಳೂರ್. Always ಮಾಡ್ತಾ ಇದ್ದಾರೆ sir, very efficient and hard working.
ಮಾಡ್ತಾ ಇದ್ದಾರೆ, ಅವ್ರಿಗೆ ರೆಸ್ಲೆಸ್ ಮಾಡಿದ್ದೀವಿ.
Yes sir, yes sir.
ಹೌದು ಸರ್, ಹೌದು.
ಕೊಟ್ಟಿದ್ದೀವಿ ಸರ್.
ಇದು
ಸರ್,
Sir, ಅವರೇ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ಸರ್.
ಸೂಪರ್ ಇದು.
ಅವರೇ ಹೋಗಿ Tax, other state vehicle tax collect ಮಾಡ್ತಾರೆ.
ಇದು ಕೂಡ ಇವ್ರ ಕೈಲೇ ಕೊಡ್ಸಿದ್ದೀನಿ sir.
ಸ್ವಲ್ಪ ನೀವು ಗೈಡ್ ಮಾಡ್ಬೇಕು ಇವ್ರಿಗೆ. ಕೃಷ್ಣನ ಯಾವ ವೆಹಿಕಲ್ ಫೋಕಸ್ ಮಾಡಬೇಕು, ಒಂದೊಂದು ಡಿಫ್ರೆಂಟ್ ಐಟಮ್ ವೆಹಿಕಲ್ಸ್ ಇರಬೇಕು.
ಪರ ರಾಜ್ಯದ ವಾಹನಗಳನ್ನು ಬಂದು ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಇದೇ ರೀತಿ ಆಪರೇಷನ್ ಮಾಡಿಬಿಟ್ಟು ಅವ್ರಿಗೆ ಅಟ್ಯಾಚ್ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇದ್ದಾರೆ. ಇದನ್ನು ನಾವು ಬಿಡೋದಿಲ್ಲ. ಅವರೆಲ್ಲ ಇಲ್ಲಿ ಕರ್ನಾಟಕ ಬಂದು ಈ ಥರ ಕಮರ್ಷಿಯಲ್ ಆಗಿ ವ್ಯವಸ್ಥೆ ಮಾಡ್ತಾ ಇದ್ದರೆ ಅವರು ಲೈಫ್ ಟೈಮ್ ಟ್ಯಾಕ್ಸ್ ಕಟ್ಟಬೇಕು, ಪೆನಾಲ್ಟಿ ಕಟ್ಟಬೇಕು, ಅವ್ರ ಮೇಲೆ ತೆರಿಗೆ ಕಟ್ಟಬೇಕು, ಆಮೇಲೆ ಅವ್ರದ್ದು RCನೂ ಸಸ್ಪೆನ್ಷನ್ ಮಾಡ್ಬೋದು. ಈ ಥರ ವಿಧ ವಿಧವಾದ ಶಿಕ್ಷೆಗಳು ಇದೆ ನಮ್ಮಲ್ಲಿ. ಅದಕ್ಕೋಸ್ಕರ ದಯವಿಟ್ಟು ಪ್ರೈವೇಟ್ ವೆಹಿಕಲ್ಲು ಅವರು ಮನೆ ಮಂದಿಗೆ ಮಾತ್ರ ಮೀಸಲಾಗಿರಬೇಕು ಹೊರತು ಬಾಡಿಗೆ ಓಡಿಸೋದಕ್ಕೆ ಅವರ ಆಮಿಷಕ್ಕೆ ಒಡ್ಡಿ ಇದಾಗ್ಬಿಟ್ಟು ದಯವಿಟ್ಟು ಅಟ್ಯಾಚ್ ಮಾಡೋ ಸ್ಕೀಮ್ನ ದಯವಿಟ್ಟು ಇಟ್ಕೋಬೇಡಿ. ಅದೇ ರೀತಿ ಇನ್ನೊಂದು ಆಘಾತಕರ ಸುದ್ದಿ ಏನಂತಂದರೆ, ಈ BH ವೆಹಿಕಲ್ನ ರಿಜಿಸ್ಟರ್ ಮಾಡಿದ್ದಾರೆ ಬೇರೆ ಸ್ಟೇಟಲ್ಲಿ. BH ಅಂತಂದರೆ ಅದು ಈ ಕಂಪ್ನಿಗೆ ಅಥವಾ ಈ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ ಇಂಥವ್ರಿಗೆ ಮಾತ್ರ ನಾವು ರಿಜಿಸ್ಟರ್ ಮಾಡಿ ಕೊಡೋದು. ಆ ವೆಹಿಕಲ್ನು ತಗೊಂಡು ಬಂದು ಇಲ್ಲಿ ಬಾಡಿಗೆ ಓಡಿಸ್ತಾ ಇದ್ದಾರೆ ಅಂತಂದರೆ ಇದನ್ನು ನಾವು ಸಹಿಸೋಕ್ಕೆ ಸಾಧ್ಯನೇ ಇಲ್ಲ.
ಅದಕ್ಕೋಸ್ಕರ ದಯವಿಟ್ಟು ಸಾರ್ವಜನಿಕರಿಗೆ ಏನು ಹೇಳ್ತಾ ಇದ್ದೀವಿ ಅಂತಂದರೆ, ಇವರು ನಮ್ಮಲ್ಲಿ ಇಲ್ಲಿಗಲ್ ಆ್ಯಪು ನಾಲ್ಕೈದು ಆ್ಯಪ್ಸ್ ಇದೆ, ಅದಕ್ಕೆ ಪ್ರೋತ್ಸಾಹ ಕೊಡದೆ ನಿಮ್ಮ ಏನು ಫ್ಯಾಮಿಲಿ ಮೆಂಬರ್ಸ್ಗೆ ಮಾತ್ರ ಅಂತ ನಾವು ರಿಜಿಸ್ಟರ್ ಮಾಡಿರ್ತೀವಿ, ಪ್ರೈವೇಟ್ ಯೂಸು, ಅದಕ್ಕೆ ಮಾತ್ರ ಮೀಸಲಿಡಿ. ಅದು ಬಿಟ್ಟು ಬಾಡಿಗೆಗೆ ಓಡಿಸ್ತೀವಿ, ಈ ಥರ ಬಾಡಿಗೆ ಆ್ಯಪ್ಗೆ ಅಟ್ಯಾಚ್ ಮಾಡಿಬಿಟ್ಟು ಓಡಿಸ್ತೀವಿ, ದಯವಿಟ್ಟು ಇವೆಲ್ಲ ಕೈ ಬಿಟ್ಬಿಡಿ. Thank you.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.